ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಇಲ್ಲಿ ಕೀರ್ತಿ ಅವ್ರಿಗೆ ಚಿಂಗಾರಿ ಹಿಂದೆಯಿಂದ ಬಂದು ಜೋರಾಗಿ ಕೋಲಲ್ಲಿ ಹೊಡೆದ್ಬಿಡ್ತಾರೆ. ಆಗ ಇಲ್ಲಿ ಕೀರ್ತಿ ಅವರು ತಲೆ ಸುತ್ತ ಬಂದು ಕೆಳಗಡೆ ಬಿದ್ದೋಗ್ತಾರೆ. ಇಲ್ಲಿ ಲಕ್ಷ್ಮಿ ಅವರು ಎಲ್ಲರಿಂದ ತಪ್ಪಿಸ್ಕೊಂಡು ಕೀರ್ತಿನ ಕೊಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ಇಲ್ಲಿ ಲಕ್ಷ್ಮಿ ಅವರು ದೇವ್ರ ಮುಂದೆ ನಿಂತ್ಕೊಂಡು, ಪಾಪ ಕೀರ್ತಿ, ಯಾಕೆ ಇಷ್ಟೊಂದು ಶಿಕ್ಷೆ ಕೊಡ್ತಿದ್ಯಾ ದೇವ್ರೆ ಕೀರ್ತಿಗೆ? ಮೊದ್ಲೇ ಅವ್ರಿಗೆ ನೆನಪುಗಳು ಯಾವ್ದು ಬರ್ತಿಲ್ಲ, ಮೊದ್ಲು ಅವ್ರಿಗೆ ಪ್ರಜ್ಞೆ ಮಾಡಂಗೆ ಮಾಡಪ್ಪ ದೇವ್ರೆ, ನಾನ್ ಏನ್ ಮಾಡ್ಲಿ ಅಂತ ಇಲ್ಲಿ ಲಕ್ಷ್ಮಿ ಅವರು ಟೆನ್ಷನ್ ಮಾಡ್ಕೊಂಡು, ಗೊಂಬೆ ಎದೇಳು ಗೊಂಬೆ, ನಾನ್ ಇಲ್ಲಿ ಲಚ್ಚಿ ಬಂದಿದ್ದೀನಿ ಎದೇಳು ಗೊಂಬೆ ಅಂತ ಇಲ್ಲಿ ಲಕ್ಷ್ಮಿ ಅವರು ಕೀರ್ತಿ ಜೊತೆ ಮಾತಾಡ್ತಿರ್ತಾರೆ. ಆದ್ರೆ ಇಲ್ಲಿ ಕೀರ್ತಿ ಅವರು ಯಾವ್ದೇ ಕಾರಣಕ್ಕೂ ಪ್ರತಿಕ್ರಿಯೆ ನೀಡಲ್ಲ. ಇಲ್ಲಿ ದೇವ್ರ ಹತ್ರ ಹೋಗಿ ಲಕ್ಷ್ಮಿ ಅವರು ಮತ್ತೆ ಕೇಳ್ಕೊತಾರೆ, ಕೀರ್ತಿ ಅವರು ಸಾವು ಬದುಕಿನ ಮಧ್ಯೆ ಓಡಾಡ್ತಿದ್ದಾರೆ, ದಯವಿಟ್ಟು ನೀವೇ ಕಾಪಾಡ್ಬೇಕು ದೇವ್ರೆ ಅಂತ ಇಲ್ಲಿ ಲಕ್ಷ್ಮಿ ಅವರು ದೇವ್ರ ಮುಂದೆ ಕೇಳ್ಕೊತಾರೆ. ಆಗ ಅಲ್ಲಿದ್ದ ಪುರೋಹಿತರು ಹೇಳ್ತಾರೆ, ಈ ದೇವ್ರು ನಮ್ದವ್ರನ್ನ ಯಾವ್ದೇ ಕಾರಣಕ್ಕೂ ಕೈ ಬಿಡಲ್ಲ ಅಂತ ಇಲ್ಲಿ ಪುರೋಹಿತರು ಹೇಳ್ದಾಗ ಲಕ್ಷ್ಮಿ ಅವ್ರು ಕೇಳ್ತಾರೆ, ಯಾರ್ ನೀವು ಅಂತ ಇಲ್ಲಿ ಲಕ್ಷ್ಮಿ ಅವ್ರು ಕೇಳ್ದಾಗ ಪುರೋಹಿತರು ಹೇಳ್ತಾರೆ, ನಾನ್ ಯಾರು ಅನ್ನೋದು ಈಗ ಮುಖ್ಯ ಅಲ್ಲ, ಆ ದೇವ್ರಿಗೆ ನೀವು ಒಂದು ಅರ್ಕೆ ಮಾಡ್ಬೇಕಾಗುತ್ತೆ, ಆವಾಗ ಅವರು ಎಚ್ಚರ ಆಗ್ತಾರೆ ಅಂತ ಹೇಳಿ ಪುರೋಹಿತರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಲಕ್ಷ್ಮಿ ಅವರು ದೇವ್ರ ಮುಂದೆ ಬೇಡ್ಕೊಂಡು ದೇವ್ರಿಗೋಸ್ಕರ ಅಂತ ಹೇಳಿ ಇಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ. ದೇವ್ರೆ, ಇಲ್ಲಿ ಕೀರ್ತಿ ಎದ್ದೇಳಲೇಬೇಕು, ಹೇಗಾದ್ರೂ ಮಾಡಿ ಅವ್ನ್ ಹಳೆ ನೆನಪು ವಾಪಸ್ ಬರೋ ತರ ಮಾಡಪ್ಪ ಅಂತ ಇಲ್ಲಿ ಲಕ್ಷ್ಮಿ ಅವರು ದೇವ್ರನ್ನ ಬೇಡ್ಕೊಂಡು ಕೆಂಡನ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಲಕ್ಷ್ಮಿ ಅವರು ಕೀರ್ತಿಗೂ ಕೂಡ ದೇವ್ರ ಸೀರೆ ಹಾಕಿ ದೇವ್ರ ಮುಂದೆ ಬೇವನ್ ಸೊಪ್ಪು ಮೇಲೆ ಇಲ್ಲಿ ಲಕ್ಷ್ಮಿ ಅವರು ಕೀರ್ತಿನ ಕುಂಕುಮ ಹಾಕಿ ಕೀರ್ತಿನ ಮಲಗಿಸಿರ್ತಾರೆ. ಇಲ್ಲಿ ಲಕ್ಷ್ಮಿ ಅವರು ಡ್ಯಾನ್ಸ್ ಮಾಡ್ಬೇಕಾದ್ರೆ ಆ ಕಡೆ ಕೀರ್ತಿ ಅವ್ರಿಗೆ ಪ್ರಜ್ಞೆ ಬಂದ್ಬಿಡುತ್ತೆ. ಆಗ ಲಕ್ಷ್ಮಿ ಅವ್ರಿಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಗೊಂಬೆ ಕೊನೆಗೂ ನೀನ್ ಎಚ್ಚರ ಆಗ್ಬಿಟ್ಟಲ್ಲ, ನಂಗಂತೂ ತುಂಬಾನೇ ಖುಷಿ ಆಗ್ತಿದೆ, ಆ ದೇವ್ರು ನನ್ ಕೈ ಯಾವತ್ತೂ ಬಿಡ್ಲಿಲ್ಲ, ಆ ದೇವಿ ನನ್ ವ್ರತ ನನ್ ಕೋರಿಕೆನ ಕೊನೆಗೂ ಈಡೇರ್ಸ್ಬಿಟ್ರು ಅಂತ ಇಲ್ಲಿ ಲಕ್ಷ್ಮಿ ಅವರು ಹೇಳ್ದಾಗ ಆಗ ಕೀರ್ತಿ ಅವ್ರು ಹೇಳ್ತಾರೆ, ನನ್ನ ಹೆಸರು ಗೊಂಬೆ ಅಲ್ಲ, ನನ್ನ ಹೆಸರು ಕೀರ್ತಿ ರಘುವೀರ್ ಅಂತ ಇಲ್ಲಿ ಕೀರ್ತಿ ಅವ್ರು ಹೇಳ್ತಿದ್ದಂಗೆ ಲಕ್ಷ್ಮಿ ಅವ್ರಿಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಶಾಕ್ ಅಲ್ಲೇ ಕೀರ್ತಿನ ನೋಡ್ಕೊಂಡು ನಿಂತಿರ್ತಾರೆ. ಆಗ ಲಕ್ಷ್ಮಿ ಅವ್ರು ಕೇಳ್ತಾರೆ, ಏನ್ ಕೀರ್ತಿ ಹಳೆ ನೆನಪು ಹಾಗಾದ್ರೆ ನಿಮ್ಗೆ ವಾಪಸ್ ಬಂತ ಅಂತ ಇಲ್ಲಿ ಲಕ್ಷ್ಮಿ ಅವರು ಕೇಳಿದಾಗ, ನಂಗೆ ಹಳೆ ನೆನಪೆಲ್ಲ ವಾಪಸ್ ಬಂದಿದೆ ಲಕ್ಷ್ಮಿ, ಇನ್ ಮುಂದೆ ನನ್ನ ಆಟನ ನಾನು ಶುರು ಮಾಡ್ತೀನಿ, ನನ್ಗೆ ಮೋಸ ಮಾಡಿ ಇಷ್ಟು ದಿನ ನನ್ ಯಾರು ಅಂತಾನೆ ನಾನ್ ಬದುಕೋ ತರ ಮಾಡಿದ್ರಲ್ಲ, ನಾನಂತೂ ಸುಮ್ನೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ಕೀರ್ತಿ ಅವರು ಲಕ್ಷ್ಮಿ ಜೊತೆ ಬಂದು ಬೇವನ್ ಸೊಪ್ಪು ಹಿಡ್ಕೊಂಡು ಇಲ್ಲಿ ದೇವ್ರ ಮುಂದೆ ಡ್ಯಾನ್ಸ್ ಮಾಡ್ತಿರ್ತಾರೆ. ಆಗ ಇಲ್ಲಿ ಲಕ್ಷ್ಮಿ ಅವರು ಕೊನೆಗೂ ನಿಮ್ಗೆ ಹಳೆ ನೆನಪೆಲ್ಲ ಬಂತಲ್ಲ ಅಂತ ಹೇಳಿ ಇಲ್ಲಿ ಕೀರ್ತಿ ಅವ್ರನ್ನ ತಪ್ಕೊಂಡು ಅಳ್ತಿರ್ತಾರೆ ಲಕ್ಷ್ಮಿ ಅವರು. ಆಗ ಕೀರ್ತಿ ಹೇಳ್ತಾರೆ, ಅಳ್ಬೇಡ ಲಕ್ಷ್ಮಿ, ನೀನ್ ಎಷ್ಟೆಲ್ಲ ಕಷ್ಟಪಟ್ಟಿದ್ಯಾ ಅಂತ ನನಗ್ ಗೊತ್ತು, ನನ್ನನ್ನ ಒಳ್ಳೆ ಪುಟ್ಟು ಮಗು ತರ ನೋಡ್ಕೊಂಡಿದ್ಯಾ, ನಿಂದೆ ಮಗು ಅನ್ನೋ ತರ ನನ್ನನ್ನ ನೀನು ನೋಡ್ಕೊಂಡಿದ್ಯಾ, ನಿನ್ ಋಣ ನಾನ್ ಯಾವತ್ತೂ ತೀರ್ಸಕ್ಕಾಗಲ್ಲ. ಈಗ ನಮ್ಮಿಬ್ರಿಗೆ ಇಲ್ಲಿ ತುಂಬಾನೇ ಮೋಸ ಆಗಿದೆ, ಆ ಮೋಸ ಯಾರ್ ಮಾಡಿದಾರೆ ಆ ಮೋಸ್ಕರ್ತಿ ಯಾರು ಅಂತ ನಮ್ಮಿಬ್ರಿಗೆ ಚೆನ್ನಾಗ್ ಗೊತ್ತಿದೆ. ಅವ್ರ ಮುಖವಾಡನ ತೆಗೆಯೋ ಸಂದರ್ಭ ಬಂದಿದೆ, ನಾವಿಬ್ರು ಸೇರಿ ಈ ಕೆಲ್ಸ ಮಾಡ್ಬೇಕು ಅಂತ ಇಲ್ಲಿ ಕೀರ್ತಿ ಅವರು ಲಕ್ಷ್ಮಿಗೆ ಹೇಳ್ತಾರೆ. ನಿಜವಾಗ್ಲೂ ಲಕ್ಷ್ಮಿ ಒಂದ್ ಹೇಳ್ತೀನಿ, ನಿಜವಾಗ್ಲೂ ವೈಶು ನಿನ್ಗೆ ಆತರ ಮೋಸ ಮಾಡ್ತಾನೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ನನ್ನಿಂದ ಅಂತೂ ಆ ವೈಶ್ನ ದೂರ ಮಾಡ್ಬಿಟ್ರು. ಆದ್ರೆ ನಿನ್ನಿಂದ ವೈಶ್ನ ದೂರ ಮಾಡಕ್ ನಾನಂತೂ ಬಿಡಲ್ಲ. ವೈಶ್ ಯಾವತ್ತಿದ್ರು ನಿನ್ನವನು. ಈ ಎಂಗೇಜ್ಮೆಂಟ್ ನ ನಾನ್ ನಿಲ್ಸೇ ನಿಲ್ಸ್ತೀನಿ. ಬಾ ಲಕ್ಷ್ಮಿ, ನಿನ್ನ ವೈಷ್ಣವನ ನಾನ್ ಒಂದ್ ಮಾಡ್ತೀನಿ. ಇರೋ ಸತ್ಯನ ಹೇಳಿ ನಿನ್ನ ಹಾಗೂ ವೈಷ್ಣವನ ನಾನ್ ಒಂದ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಕೀರ್ತಿ ಅವರು ಲಕ್ಷ್ಮಿನ ಕರ್ಕೊಂಡ್ ಹೋಗ್ತಿರ್ತಾರೆ. ಆಗ ಲಕ್ಷ್ಮಿ ಅವ್ರಿಗೆ ಕೀರ್ತಿ ಮಾತ್ ಕೇಳಿ ತುಂಬಾನೇ ಖುಷಿ ಆಗುತ್ತೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.